ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ ಮತ್ತು ಗೃಹ ಸಚಿವ ಪರಮೇಶ್ವರ್ಗೆ ಸಂಪುಟದಿಂದ ವಜಾ ಮಾಡಲು ಒತ್ತಾಯ ಮೋಹನ್ ದಾಸ್ ವರದಿ ವಿರೋಧವಾಗಿ ಸಚಿವ ಮಹದೇವಪ್ಪ ಗೃಹ ಸಚಿವ ಪರಮೇಶ್ವರ್ ಗಲಾಟೆ ಮಾಡಿದ್ದಾರೆ ವರದಿಯನ್ನ ಅನುಷ್ಠಾನ ಮಾಡಬಾರದು ಎಂದಿದ್ದಾರೆ ಜಾತಿಗೆ ಸೀಮಿತವಾದ ಸಚಿವರನ್ನ ಸಚಿವ ಸಂಪುಟದಿಂದ ವಜಾ ಮಾಡುವಂತೆ ಮಾದಿಗ ದಂಡೋರ ಪ್ರಚಾರ ಸಮಿತಿ ಅಧ್ಯಕ್ಷ ಬುಳ್ಳಹಳ್ಳಿ ರಾಜಪ್ಪ ಆಕ್ರೋಶ ವ್ಯಕ್ತಪಡಿಸಿದರು ದೇವನಹಳ್ಳಿ ಪಟ್ಟಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ವರದಿಯಲ್ಲಿ ಮಾದಿಗ ಜನಾಂಗ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಎಂದು ಶೇಕಡಾ ಆರರಷ್ಟು ಮಾದಿಗ ಜನಾಂಗಕ್ಕೆ ಮೀಸಲಾತಿ ಕೊಡಬೇಕು ಎಂದು ಹೇಳಿದೆ ಅವರ ವರದಿಯಂತೆ ಆರರಷ್ಟು ಕೊಡಿ ಎಂದು ಕೇಳಿಕೊಳ್ಳುತ್ತಿದ್ದೇವೆ ಹದಿನೇಳರಷ್ಟು ಐದು ಭಾಗಗಳಾಗಿ ಮಾಡಿದ್ದಾರೆ ಹೆಚ್ಚಿನ ಜನಸಂಖ್ಯೆ ನಮ್ಮ ಜನಾಂಗ ಇದ್ದು ನಮಗೆ ಆರರಷ್ಟು ನಮಗೆ ಕೊಡಿ ಎಂದು ಕೇಳುತ್ತಿದ್ದೇವೆ ಬೇರೆ ಯಾರದು ಬೇಡ ನಾಗಮೋಹನ್ ದಾಸ್ ವರದಿ ವಿರೋಧವಾಗಿ ಸಚಿವ ಮಹದೇವಪ್ಪ ಗೃಹ ಸಚಿವ ಪರಮೇಶ್ವರ್ ಗಲಾಟೆ ಮಾಡಿದ್ದಾರೆ ಇದನ್ನ ಅನುಷ್ಠಾನ ಮಾಡಬಾರದು ಎಂದಿದ್ದಾರೆ ಇವರು ಜಾತಿಗೆ ಸೀಮಿತವಾದ ಮಂತ್ರಿಗಳು ಇವರು ರಾಜ್ಯದಲ್ಲಿ ಆಡಳಿತ ಮಾಡುವ ಇವರನ್ನ ಸಂಪುಟದಿಂದ ವಜಾ ಮಾಡುವಂತೆ ಆಕ್ರೋಶ ವ್ಯಕ್ತಪಡಿಸಿದರು ವರದಿ ರಾಧಾಕೃಷ್ಣ ದೇವನಹಳ್ಳಿ ಮಾದಿಗರು ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದಾರೆ ಅಂತೇಳಿ ಎಚ್ ಎನ್ ನಾಗಮೋಹನ್ ದಾವ್ ಸರ್ ವರದಿ ಹೇಳಿ ಅದರ ಪ್ರಕಾರವಾಗಿ ಆರು ಪರ್ಸೆಂಟ್ ನಮಗೆ ಬರಬೇಕು ಆರು ಪರ್ಸೆಂಟ್ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ ಹೆಚ್ಚಿಗೆ ಬೇರೆಯವರ ಒಂದು ಪರ್ಸೆಂಟ್ ಕಿತ್ತು ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ ನಮಗೆ ಆರು ಪರ್ಸೆಂಟ್ ಏನು ಶಿಫಾರಸು ಮಾಡಿದರೂ ಆ ಒಂದು ಶಿಫಾರಸಿನ ಮೇರೆಗೆ ವರದಿಯನ್ನು ಅವರು ಅನುಷ್ಠಾನ ಮಾಡಿ ನಿನ್ನೆ ಮೊನ್ನೆ ಸಭೆ ನಡೆಸಿದ್ದೀವಿ ಅವರು ಕೊಟ್ಟಿರೋಂಥ ವರದಿ ಪ್ರಕಾರವಾಗಿಯೇ ಹದಿನೇಳು ಪರ್ಸೆಂಟನ್ನು ಐದು ಭಾಗಗಳಾಗ ಮಾಡಿದ್ದಾರೆ ಅದರಲ್ಲಿ ಹೆಚ್ಚಿನ ಪ್ರಮಾಣ ಮಾದಿಗರಿಗೆ ಸಿಗಬೇಕು ಅಂತ ಆರು ಪರ್ಸೆಂಟಿಗೆ ನಿಗದಿ ಮಾಡಿದ್ದಾರೆ ಆ ಆರು ಪರ್ಸೆಂಟ್ ನಾವು ಕೊಡಿ ಕೊಡ್ತೀರಿ ಅಂತ ಹೇಳ್ತೀರಿ ಇಲ್ಲ ಕೊಡಲೇ ಇಲ್ವಲ್ಲ ಇವತ್ತು ನಮ್ಮ ಇವರು ಯಾರು ಎಸ್ ಸಿ ಮಾದೇಪುರ ಸಮಾಜ ಕಲ್ಯಾಣ ಸಚಿವರಾಗಿರಲಿ ಗೃಹ ಮಂತ್ರಿ ಜಿ ಅವರಾಗಿರಲಿ ಇವರೆಲ್ಲೂ ಕೂಡ ಆ ವರದಿಗೆ ವಿರೋಧವಾಗಿ ನಿನ್ನೆ ಗಲಾಟೆಗಳು ಮಾಡಿದ್ದಾರೆ ಇದನ್ನು ಅನುಷ್ಠಾನ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಅಂದರೆ ಸರ್ಕಾರದಲ್ಲಿರುವಂಥವ್ರು ಇವರು ಜಾತಿಗೆ ಜಾತಿಗೆ ಸೀಮಿತವಾಗಿರೋಂಥ ಮಂತ್ರಿಗಳ ಇವರು ಇವರು ಇಡೀ ಎಲ್ಲ ಜಾತಿಗಳನ್ನು ಸಮಾನತೆ ಒಂದು ಇವರು ಆಡಳಿತ ಮಾಡುವಂಥವ್ರು ಒಂದು ಜಾತಿ ಪರ ನಿಂತಿದ್ದಾರೆ ಅಂದರೆ ಇವರನ್ನು ನಾವೇನು ಅನ್ನಬೇಕು ಇವರನ್ನು ಕೂಡಲೇ ಆ ಒಂದು ಸಂಪುಟದ ವಜಾ ಮಾಡಬೇಕು ಇವರನ್ನು ವಜಾ ಮಾಡಿ ಇವರನ್ನು ಕಿತ್ತುವ ಹೊರಗೆ ಹಾಕಬೇಕು ಇಲ್ಲಿ ಹೋದರೆ ಜಾತಿ ಪರ ಕೆಲಸ ಮಾಡೋದ್ರೆ ಕಾಂಗ್ರೆಸ್ಸಿಗೆ ಮುಳುವಾಗ್ತದೆ ಅಂತ ನಾ ನಮ್ಮ ಮಾನ್ಯ ಸಿದ್ದರಾಮಯ್ಯವ್ರು ತಿಳ್ಕೊಬೇಕು